ಶಿವಮೊಗ್ಗ ಡಿಸ್ಟಿಕ್ಕಿನಿಂದ, ಶಿವಮೊಗ್ಗ ಜಿಲ್ಲೆಯಿಂದ ವಿಸಿಟ್ ಮಾಡಿದ್ದಾರೆ. ಯಾಕೆ ಇವರಿಗೆ ಶಿವಮೊಗ್ಗದಲ್ಲಿ ಶೋರೂಮ್ ಇಲ್ಲ, ಇವರು ಇಲ್ಲಿಗೇನೆ ಬರಬೇಕಾ? ಯಾಕೆಂದರೆ ಇವರಿಗೆ ನಮ್ಮ ವೀಡಿಯೋಗಳು ನೋಡಿ ಖುಷಿಯಾಗಿದೆ, ನಮ್ಮ ಪ್ರೈಸ್ ನೋಡಿ ಖುಷಿಯಾಗಿದೆ. ಶಿವಮೊಗ್ಗದಲ್ಲಿ ಬೇಕಾದಷ್ಟು ಶೋರೂಮ್ಗಳಿದೆ, ಅವರು ಇಲ್ಲಿಗೇ ಬರಲಿಕ್ಕೆ ಏನು ಕಾರಣ ಅಂದರೆ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ಅದೆಲ್ಲ ವೀಡಿಯೋಗಳು ಇವರು ನೋಡಿದ್ದಾರೆ, ಖುಷಿಯಾಗಿದೆ. ಹಾಗೆ ಇವರಿಗೆ ಖುಷಿಯಾಗಿಬಿಟ್ಟು ಇವರು ಇಲ್ಲಿಗೆ ವಿಸಿಟ್ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ಶೋರೂಮ್ ಇಲ್ಲ ಅಂತಲ್ಲ ಅಲ್ವಾ ಸರ್, ಏನಂತೀರಾ?
ಹೌದು ಸರ್, ಶಿವಮೊಗ್ಗದಾಗ ಶೋರೂಮ್ ಐತೆ, ಆದರೆ ಅಲ್ಲಿ ಹೋಗಲ್ಲ, ಇಲ್ಲಿ ಚೀಪಾಗಿ ಸಿಗ್ತೈತೆ ಅಂತ ಇಲ್ಲಿ ಬಂದೀವಿ ನಾವು, ಅಲ್ಲಿಂದ ಬಂದು.
ಹೌದು, ಸರಿ ಸರ್, thank you. ಹಾಗಾಗಿ ನೋಡಿ ಫ್ರೆಂಡ್ಸ್, ಈ ವಿಡಿಯೋ ನೀವು ಕಂಪ್ಲೀಟ್ ಆಗಿ ನೋಡಲೇಬೇಕು. ಹಾಗಾಗಿ ಸಂಜೆ ಅವರು ನಮ್ಮ ಬಗ್ಗೆ ಏನು ಹೇಳ್ತಾರೆ, ಕರಿಬಸಪ್ಪ ಅವರು ನಮ್ಮ ಬಗ್ಗೆ ಏನು ಹೇಳ್ತಾರೆ. Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗೆ ಇವತ್ತು ನಮ್ಮ ಶೋರೂಮಿಗೆ ಬೈಕ್ ಖರೀದಿಗಾಗಿ ಶಿವಮೊಗ್ಗ ಜಿಲ್ಲೆಯಿಂದ, ಶಿವಮೊಗ್ಗ ಡಿಸ್ಟಿಕ್ಕಿನಿಂದ, ಬಾಳೆಕೊಪ್ಪ ತಾಲೂಕಿನಿಂದ, ಬಾಳೆಕೊಪ್ಪ ಗ್ರಾಮದಿಂದ, ಹೋಬಳಿ ಏನು ಕುಂಸಿ ಹೋಬಳಿಯಿಂದ ಸಂಜು ಸರ್ ಹಾಗೂ ಕರಿಬಸಪ್ಪ ಸರ್ ಅವರು ಇವತ್ತು ವಿಸಿಟ್ ಮಾಡಿದ್ದಾರೆ. ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ದಕ್ಷಿಣ ಕನ್ನಡದಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಕುಂಬ್ರ ಗ್ರಾಮದಲ್ಲಿರುವ ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ಒಂದನೇ ಬ್ರಾಂಚಿಗೆ, ಒಂದನೇ ಶೋರೂಮಿಗೆ ಇವತ್ತು ವಿಸಿಟ್ ಮಾಡಿದ್ದಾರೆ. ಶಿವಮೊಗ್ಗ ಡಿಸ್ಟಿಕ್ಕಿನಿಂದ, ಶಿವಮೊಗ್ಗ ಜಿಲ್ಲೆಯಿಂದ ವಿಸಿಟ್ ಮಾಡಿದ್ದಾರೆ. ಯಾಕೆ ಇವರಿಗೆ ಶಿವಮೊಗ್ಗದಲ್ಲಿ ಶೋರೂಮ್ ಇಲ್ಲ, ಇವರು ಇಲ್ಲಿಗೇನೆ ಬರಬೇಕಾ? ಯಾಕೆಂದರೆ ಇವರಿಗೆ ನಮ್ಮ ವೀಡಿಯೋಗಳು ನೋಡಿ ಖುಷಿಯಾಗಿದೆ, ನಮ್ಮ ಪ್ರೈಸ್ ನೋಡಿ ಖುಷಿಯಾಗಿದೆ. ಶಿವಮೊಗ್ಗದಲ್ಲಿ ಬೇಕಾದಷ್ಟು ಶೋರೂಮ್ಗಳಿದೆ, ಅವರು ಇಲ್ಲಿಗೇ ಬರಲಿಕ್ಕೆ ಏನು ಕಾರಣ ಅಂದರೆ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ಅದೆಲ್ಲ ವೀಡಿಯೋಗಳು ಇವರು ನೋಡಿದ್ದಾರೆ, ಖುಷಿಯಾಗಿದೆ. ಹಾಗೆ ಇವರಿಗೆ ಖುಷಿಯಾಗಿಬಿಟ್ಟು ಇವರು ಇಲ್ಲಿಗೆ ವಿಸಿಟ್ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ಶೋರೂಮ್ ಇಲ್ಲ ಅಂತಲ್ಲ ಅಲ್ವಾ ಸರ್, ಏನಂತೀರಾ?
ಹೌದು ಸರ್, ಶಿವಮೊಗ್ಗದಾಗ ಶೋರೂಮ್ ಐತೆ, ಆದರೆ ಅಲ್ಲಿ ಹೋಗಲ್ಲ, ಇಲ್ಲಿ ಚೀಪಾಗಿ ಸಿಗ್ತೈತೆ ಅಂತ ಇಲ್ಲಿ ಬಂದೀವಿ ನಾವು, ಅಲ್ಲಿಂದ ಬಂದು.
ಹೌದು, ಸರಿ ಸರ್, thank you. ಹಾಗಾಗಿ ನೋಡಿ ಫ್ರೆಂಡ್ಸ್, ಈ ವಿಡಿಯೋ ನೀವು ಕಂಪ್ಲೀಟ್ ಆಗಿ ನೋಡಲೇಬೇಕು. ಹಾಗಾಗಿ ಸಂಜೆ ಅವರು ನಮ್ಮ ಬಗ್ಗೆ ಏನು ಹೇಳ್ತಾರೆ, ಕರಿಬಸಪ್ಪ ಅವರು ನಮ್ಮ ಬಗ್ಗೆ ಏನು ಹೇಳ್ತಾರೆ, ಎಲ್ಲವನ್ನು ಸಖತ್ತಾಗಿ ಸರ್ ಅಲ್ಲಿ ಇವಾಗ ಸರ್ ಅವರು ಮಾತಾಡಲಿಕ್ಕಿದ್ದಾರೆ. ಹಾಗಾಗಿ ನೀವು ಇವರು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಬೇಕು. ಅಂದರೆ ಇವತ್ತು ಇವಾಗ 2006 ಮಾಡಲು CD deluxe showroom piece ಥರ ಇದೆ ಗಾಡಿ, ತುಂಬ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಇಷ್ಟು ಒಳ್ಳೆ ಗಾಡಿಯನ್ನು ಒಳ್ಳೆ ಪ್ರೈಸ್ ಮಾಡಿ ನಾವು ಇವತ್ತು ಸಾರಿಗೆ ಕೊಟ್ಟಿದ್ದೇನೆ. ಶಿವಮೊಗ್ಗದಿಂದ ನಮ್ಮನ್ನು ನಂಬ್ಕೊಂಡು ಎಷ್ಟು ಖುಷಿಯಿಂದ ಬಂದಿದ್ದಾರೋ ಹಾಗಾಗಿ ಇವರಿಗೆ ಖುಷಿಯಾಗೋ ರೀತಿಯಲ್ಲಿ ಒಂದು ಒಳ್ಳೆ ಗಾಡಿ ಕೊಟ್ಟಿದ್ದೇನೆ. ಡಾಕ್ಯುಮೆಂಟ್ ಟ್ರಾನ್ಸ್ಫರ್ ಮಾಡಿಕೊಡ್ಲಿಕ್ಕಿದ್ದೇನೆ. ಹಾಗಾಗಿ ನಮ್ಮ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಸಖತ್ತಾಗಿ ಮಾತಾಡಬೇಕು ಸರ್. ಸರ್ ಮಾತಾಡಿ.
ಹಲೋ, ನಾವು ಬಾಳೆಕೊಪ್ಪ, ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಜಿಲ್ಲೆ ಬಾಳೆಕೊಪ್ಪದಿಂದ ಬಂದೀವಿ. ಇಲ್ಲಿ ಗಾಡಿ ತಗೊಂಡು ಒಂದು ಗಾಡಿ ಫುಲ್ ಕಂಡೀಷನ್ ಇದೆ. ಮಾಡಲ್ 2006, ಒಳ್ಳೆ ಚೀಪ್ ರೇಟಾಗಿ ಕೊಟ್ಟರು ನಮಗೆ. ಹಂಗಾಗಿ ನಾವು ಅಲ್ಲಿಂದ ಬಂದು ಗಾಡಿ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾ ಇದ್ದೀವಿ ನಾವು.
ಹಾಗಾಗಿ ಸಂಜು ಸರ್ ಅವರ ಮನಸ್ಸಲ್ಲಿ ಏನಿದೆ ಅದನ್ನು ಹೇಳಿದ್ದಾರೆ. ಹಾಗಾಗಿ ಇವಾಗ ಕರಿಬಸವ ಸರ್ ಅವರು ಮಾತಾಡಬೇಕು. ಸರ್ ಮಾತಾಡಿ ಸರ್, ಇಲ್ಲಿ ಬನ್ನಿ ಸರ್.
ನಾವು ಶಿವಮೊಗ್ಗ ಡಿಸ್ಟಿಕ್ಕಿಂದ ಬಂದಿದ್ವಿ, ಬಾಳೆಕೊಪ್ಪ ಗ್ರಾಮದಿಂದ. ನಮ್ಮ ಫ್ರೆಂಡು ಸಂಜು ಅವರು ಹೇಳಿದ್ರು, ಅಲ್ಲಿ ಕಮ್ಮಿ ರೇಟಿಗೆ ಸಿಗ್ತವೆ MM ಸೆಕೆಂಡ್ ಶೋರೂಮಲ್ಲಿ ಪುತ್ತೂರಲ್ಲಿ. ಹಾಗಾಗಿ ಇಲ್ಲಿ ಬಂದ್ವಿ, ಚೀಪಾಗಿ ಆಗ್ತವೆ ಅಂತ ಹೇಳಿ ಸರ್ ಹತ್ರ ಎಲ್ಲ ಮಾತಾಡಿ ಮಾಡಿಕೊಟ್ರು.
ಓಕೆ, ಹಾಗಾಗಿ ಸರ್, ನಮ್ಮ ಯೂಟ್ಯೂಬ್ ಚಾನಲ್ ನೀವು ಎಷ್ಟು ತಿಂಗಳಿಂದ ವಾಚ್ ಮಾಡ್ತಿದ್ದೀರಿ?
ಸರ್, ಒಂದು ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ವಾಚ್ ಮಾಡ್ತೀವಿ ಸರ್. ಅದರೆಲ್ಲ ಚೀಪ್ ರೇಟಾಗಿ ಸಿಗ್ತಾ ಇದ್ವು ಬೈಕ್ಗಳು, ಹಂಗಾಗಿ ಬಂದು ತಗೊಂಡ್ವಿ.
ತುಂಬ ಖುಷಿ ಆಯಿತು. ಹಾಗಾಗಿ ನೀವೊಂದು ಆವಾಗ ಹೇಳಿದ್ರಿ, ಯಾರು ನಿಮ್ಮ ಊರಿಂದ ಬಂದಿದ್ದಾರೆ ಅಂತ, ಅದು ಯಾರು?
ಅದು ಸಾಗರದಿಂದ ಬಂದಿದ್ರು ಸರ್. ಇಲ್ಲೇ ಸಾಗರದಿಂದ ಬಂದು ತಗೊಂಡೋಗ್ಯಾರ ಒಂದು ಗಾಡಿ ಅವ್ರು.
ಲಾಸ್ಟ್ ವೀಕಲ್ಲಿ HF deluxe ತಗೊಂಡೋದ್ರಲ್ಲ ನಿಮ್ಮ ಊರಿಂದನೇ ಇವರು ಅಬ್ದುಲ್ ಜಬ್ಬರ್ ಅಂತ, ಅದನ್ನು ನೀವು ಹೇಳಿದ್ದೀರಾ? ಓಕೆ ಓಕೆ ಹಾಗಾಗಿ ನೋಡಿ ಫ್ರೆಂಡ್ಸ್, ಅಷ್ಟು ದೂರದಿಂದ ಶಿವಮೊಗ್ಗದಿಂದ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ ಸಂಜು ಸರ್ ಹಾಗೂ ಕರಿಬಸಪ್ಪ ಸರ್ ಅವರು. ಹಾಗಾಗಿ ಅಷ್ಟು ದೂರದಿಂದ ಇಲ್ಲಿಗೆ ವಿಸಿಟ್ ಮಾಡಿ ಬೈಕ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ನಿಮಗೆ ಕೂಡ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಬೇಕಂತಿದ್ದರೆ ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವುದಕ್ಕಾದ್ರೂ ಒಂದಕ್ಕೆ ಕಾಲ್ ಮಾಡಿಬಿಟ್ಟು ವಿಸಿಟ್ ಮಾಡಿ. ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ಲೊಕೇಶನ್ ಕಳಿಸ್ತಾರೆ. ಆರಾಮಾಗಿ ನಿಮಗೆ ಕರೆಂಟ್ ಲೊಕೇಶನಲ್ಲಿ ನೋಡಿಬಿಟ್ಟು ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ಹಾಗಾಗಿ ನಿಮಗೆ ಈ ವಿಡಿಯೋ ಖುಷಿಯಾಗಿದ್ದರೆ ಮಾತ್ರ ಲೈಕ್ ಮಾಡಿ, ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ. ಹಾಗಾಗಿ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದನೂ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರೋ ವಿಡಿಯೋಗಳಲ್ಲಿ ನಿಮಗೆ ನೋಡಬೇಕಂತಿದ್ರೆ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಇಲ್ಲಾಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ ಫ್ರೆಂಡ್ಸ್. Thank you.